ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ತಂದೆ, ತಾಯಿ ಮತ್ತು ಇಬ್ಬರು ಮಕ್ಕಳು ಇದ್ದರು. ಒಂದು ಗಂಡು, ಒಂದು ಹೆಣ್ಣು. ಆ ಮಕ್ಕಳು ಶಾಲೆಗೆ ಹೋಗಿ ಓದುತ್ತಿದ್ದರು. ಹೀಗೇ ಇರಲಾಗಿ ಶಾಲೆಯಲ್ಲಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಆ ಕಾರ್ಯಕ್ರಮಕ್ಕೆ ಶಾಲಾ ಮಕ್ಕಳಿಂದ ಹಣ ವಸೂಲಿ ಮಾಡುತ್ತಿದ್ದರು. ಆ ಕಾರಣದಿಂದ ಈ ಮಕ್ಕಳು ಹಣ ಕೊಡಬೇಕಾಗಿತ್ತು. ಮಕ್ಕಳು ಈ ವಿಷಯವನ್ನು ತಂದೆ ತಾಯಿಗಳಿಗೆ ತಿಳಿಸಿದರು. ಆಗ ತಂದೆ ಕೇಳಿದ, ಮಕ್ಕಳೇ, ಎಷ್ಟು ಹಣ ಕೊಡಬೇಕು, ಏನು ಕಾರ್ಯಕ್ರಮ? ಮಕ್ಕಳು ಉತ್ತರ ಕೊಟ್ಟರು, ಅಪ್ಪ, ನಮ್ಮನ್ನು ಪಿಕ್ನಿಕ್ಗೆ ಕರೆದುಕೊಂಡು ಹೋಗುತ್ತಾರಂತೆ, ಅದಕ್ಕಾಗಿ ನಾವು 5,000 ರು ಕಟ್ಟಬೇಕಂತೆ. ನಾಳೆ ಶಾಲೆಗೆ ಹೋಗುವಾಗ ನಮಗೆ ಹಣ ಕೊಡಿ, ನಾವು ಎಲ್ಲರಂತೆ ಪಿಕ್ನಿಕ್ಗೆ ಹೋಗಿ ಸಂತೋಷ ಪಡುತ್ತೇವೆ. ಆಗ ತಂದೆಗೆ ಚಿಂತೆ ಎದುರಾಯಿತು. ಮಕ್ಕಳಿಗೆ ಹೇಗೆ ಹಣ ಹಂಚುವುದು, ಹೇಗೆ ಹಣ ಹಂಚುವುದು? ಆ ತಕ್ಷಣ ಏನು ಹೇಳದೆ ಮಕ್ಕಳಿಗೆ ತಾಯಿ ಹತ್ತಿರ ಹೋಗಿ ಊಟ ಮಾಡಿ ಮಲಗಲು ಹೇಳಿ ಕಳಿಸಿದ. ಅದೇ ಸಮಯಕ್ಕೆ ಸರಿಯಾಗಿ ತಾಯಿ ಬಂದು ಮಕ್ಕಳ ವಿಷಯ ಕೇಳಿ ತಿಳಿದುಕೊಂಡಳು. ಮಕ್ಕಳಿಗೆ ಊಟಕ್ಕೆ ಬಡಿಸಿ ತನ್ನ ಗಂಡನ ಹತ್ತಿರ ಬಂದು, ಏನು ಮಾಡುವುದು, ಮಕ್ಕಳು ಕೇಳುತ್ತಿದ್ದಾರೆ, ಅವರಿಗೆ ನಮ್ಮ ಕಷ್ಟ ಸುಖ ಹೇಗೆ ಅರ್ಥವಾಗುತ್ತದೆ? ಬೇರೆ ಮಕ್ಕಳು ಹೇಗೆ ಇರುತ್ತಾರೋ ಹಾಗೇ ನಾವು ಇರಬೇಕು ಅಂತ ಅಪೇಕ್ಷೆ ಪಡುತ್ತಾರೆ. ಅವರದೇನು ತಪ್ಪು? ನಮ್ಮ ಪರಿಸ್ಥಿತಿ ಅಷ್ಟು ಹಣ ಕೊಡುವ ಸಂಭವವೇ ಇಲ್ಲ. ಹೀಗೆ ಚಿಂತಿಸುತ್ತಿರುವಾಗ ಗಂಡ ಹೆಂಡತಿಗೆ ಹೇಳಿದ, ನೋಡು, ತಾಯಿ ಅನುಭವಿಯಾದವಳಾದರೆ ಕುಟುಂಬದಲ್ಲಿ ಬರುವ ಸಮಸ್ಯೆ ಹಗುರವಾಗಿ ಬಿಡುತ್ತದೆ. ಈಗ ಏನು ಮಾಡಬೇಕು ಎಂಬುದನ್ನು ಯೋಚಿಸಿ ಕಾರ್ಯ ಮಾಡು. ಅವರಿಗೂ ಬಾಧೆಯಾಗಬಾರದು, ನಮಗೂ ಭಾರವಾಗಬಾರದು. ಹಾಗೆ ಹೇಳಿ ಗಂಡ ಹೊರಟು ಹೋದ.
ಆಗ ತಾಯಿ ಯೋಚಿಸಿದಳು, ನಮ್ಮ ಹಿರಿಯರು ಹೇಳುತ್ತಾರೆ ತಾಯಿಯೇ ಮೊದಲ ಗುರು ಎಂದು. ಈಗ ನಾನು ಮಕ್ಕಳಿಗೆ ಪುಸ್ತಕದ ಪಾಠವಲ್ಲ, ಜೀವನದ ಪಾಠ ಕಲಿಸಬೇಕೆಂದು ಮನಸ್ಸಲ್ಲಿ ನಿರ್ಧರಿಸಿಕೊಂಡಳು. ಮಕ್ಕಳು ಊಟ ಮುಗಿಸಿ ಮಲಗಲು ಬಂದರು. ಆಗ ತಾಯಿ ಕೇಳಿದಳು, ಮಕ್ಕಳೇ, ನೀವು ನಾಳೆ ಶಾಲೆಗೆ ದುಡ್ಡು ಕಟ್ಟಬೇಕೇ? ಹೌದಮ್ಮ, ನಾಳೆ ಹಣ ಕಟ್ಟಿದರೆ ಪಿಕ್ನಿಕ್ಗೆ ಹೋಗಿ ಎಲ್ಲರ ಜೊತೆಯಲ್ಲೂ ಆಟವಾಡಿಕೊಂಡು ಸಂತೋಷಪಟ್ಟು ಬರುತ್ತೇವೆ. ತಾಯಿ ಹೇಳಿದಳು, ಮಕ್ಕಳೇ, ನಿಮ್ಮ ತಂದೆ ಹತ್ತಿರ ಅಷ್ಟು ಹಣ ಇಲ್ಲ, ಏನು ಮಾಡುವುದು? ಮಕ್ಕಳು ಹೇಳಿದರು, ತಂದೆ ಹತ್ತಿರ ಇಲ್ಲದಿದ್ದರೆ ನಿನ್ನ ಹತ್ತಿರ ಇದ್ದರೆ ಕೊಡು. ತಾಯಿ ಹೇಳಿದರು, ನಿಮ್ಮ ತಂದೆ ಹತ್ತಿರ ಇದ್ದರೆ ನನ್ನ ಹತ್ತಿರವೂ ಇರುತ್ತದೆ. ತಂದೆ ಹತ್ತಿರ ಇಲ್ಲದಿರುವಾಗ ನನ್ನ ಹತ್ತಿರ ಹೇಗೆ ಇರುತ್ತದೆ? ಮಕ್ಕಳು ಮತ್ತೆ ಕೇಳಿದರು, ಅಮ್ಮ, ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಹಣ ಕಟ್ಟುತ್ತಾರೆ, ನಾವೇಕೆ ಹಣ ಕಟ್ಟಲು ಆಗುವುದಿಲ್ಲ? ಮಕ್ಕಳೇ, ನಾವು ಬಡವರು, ನಮಗೆ ಸಂಪಾದನೆ ಕಮ್ಮಿ, ಹೆಚ್ಚು ಹೆಚ್ಚು ಖರ್ಚು ಮಾಡುವ ಸಾಮರ್ಥ್ಯ ಇಲ್ಲ, ಆದ್ದರಿಂದ ಕಟ್ಟಲಾಗುತ್ತಿಲ್ಲ. ಮಕ್ಕಳು ಹೇಳುತ್ತಾರೆ, ಅಮ್ಮ, ಬೇರೆಯವರಿಗೆ ಸಾಮರ್ಥ್ಯ ಇದೆ, ನಿಮಗೇಕೆ ಇಲ್ಲ? ತಾಯಿ ಹೇಳಿದಳು, ಮಕ್ಕಳೇ, ನೀವು ಚಿಕ್ಕವರು, ನಿಮಗೆ ಜೀವನ ಚಕ್ರ ಹೇಗೆ ಎಂದು ತಿಳಿಯದು. ಸಮಾಧಾನ ಪಟ್ಟುಕೊಂಡು ಸುಮ್ಮನೆ ಇದ್ದು ಬಿಡಿ. ಮಕ್ಕಳು, ಅಮ್ಮ ಅಮ್ಮ, ನಮಗೆ ಅಳು ಬರುತ್ತದೆ, ಸಮಾಧಾನ ಬರುವುದಿಲ್ಲ. ನಾವು ಏಕೆ ಬಡವರು? ಜೀವನ ಚಕ್ರ ಎಂದರೆ ಏನು? ಹಣವಂತರು ಎಂದರೆ ಯಾರು? ಎಲ್ಲರೂ ಹಣವಂತರಾಗಲು ಆಗುವುದಿಲ್ಲವೇ? ಏಕೆ ಆಗುವುದಿಲ್ಲ? ನಮಗೆ ಅರ್ಥವಾಗುವಂತೆ ತಿಳಿಸಿದರೆ ಸಮಾಧಾನ ಮಾಡಿಕೊಳ್ಳಲು ಪ್ರಯತ್ನಿಸುತ್ತೇವೆ. ತಾಯಿ ಜಾಣಿಯಾಗುವುದರಿಂದ ಮಕ್ಕಳ ಪ್ರಶ್ನೆಗಳಿಗೆ ಉತ್ತರಿಸಲು ಮುಂದಾದಳು. ಮಕ್ಕಳೇ ಕೇಳಿ, ಈಗ ನಾನು ಹೇಳುವ ಮಾತುಗಳು ನಿಮ್ಮ ಶಾಲಾ ಪುಸ್ತಕದಲ್ಲಿ ಬರುವಂತಹದಲ್ಲ, ನಿಜ ಜೀವನದಲ್ಲಿ ಕಂಡುಬರುವ ಅನುಭವದ ಮಾತುಗಳು. ನಾವು ಶಾಂತಿಯಿಂದ ಬದುಕಲು ಸಹಕರಿಸುವ ಹಿರಿಯರ ಅನುಭವದ ಮಾತುಗಳು. ಶ್ರದ್ಧೆಯಿಂದ ಕೇಳಿರಿ. ತಾಯಿ ಮಕ್ಕಳಿಗೆ ಮಾಯಾ ಜಗತ್ತಿನ ಜೀವನ ರಹಸ್ಯಗಳನ್ನು ತಿಳಿಸಲು ಪ್ರಾರಂಭಿಸಿದಳು. ಮಕ್ಕಳೇ, ನೀವು ಜಾಣರಿದ್ದೀರಿ, ಅದಕ್ಕಾಗಿಯೇ ನನಗೆ ಪ್ರಶ್ನೆ ಹಾಕಿದ್ದೀರಿ. ಈ ಜೀವನ ಚಕ್ರ ಅಷ್ಟು ಸುಲಭವಾಗಿ ಅರ್ಥವಾಗುವುದಲ್ಲ. ಆದರೂ ನಾನು ನನ್ನ ತಾಯಿಯಿಂದ ಕಲಿತ ಪಾಠದಂತೆ ಹೇಳುತ್ತೇನೆ, ಕೇಳಿರಿ. ಜೀವನ ಎಂದರೆ ಜೀವ ಪ್ಲಸ್ನ ಜೀವನ. ಹೀಗೆಂದರೆ ಜೀವ ಎಂದರೆ ಪ್ರಾಣಶಕ್ತಿ, ನ ಎಂದರೆ ಅದು ಇಲ್ಲ ಅಥವಾ ಇಲ್ಲದಂತಾಗುವುದು. ಎರಡೂ ಶಬ್ದ ಸೇರಿದರೆ ಜೀವನ. ಹಾಗಾದರೆ ಜೀವನದ ರಹಸ್ಯ ಅರ್ಥ ಜನ್ಮ ಬಂದಾಗಿನಿಂದ ನ ಇಲ್ಲವಾ ಆಗುವವರೆಗೆ ಅಂದರೆ ಸಾವಿನವರೆಗೆ ಎಲ್ಲ ಪ್ರಾಣಿಗಳು ಬದುಕುವ ಕಾಲಕ್ಕೆ, ಬದುಕುವ ಸಮಯಕ್ಕೆ ಜೀವನ ಎಂದು ಕರೆಯುತ್ತೇವೆ. ಈ ರೀತಿಯ ಜೀವನ ಕ್ರಮ ಅಂದರೆ ಬದುಕುವ ಕ್ರಮ ನೂರಾರು ರೀತಿ ಇದೆ. ಇಂಥ ಬದುಕುವ ಬಗೆಗಳನ್ನು ರೂಪಿಸುವವರು ಯಾರು ಎಂದರೆ ಅವರನ್ನೇ ನಾವು ದೇವತೆಗಳೆಂದು ಹೇಳುತ್ತೇವೆ. ಅವರು ಸ್ವತಂತ್ರವಾಗಿ ಅವರ ಇಷ್ಟದಂತೆ ಇದನ್ನೆಲ್ಲ ಮಾಡುವುದಿಲ್ಲ. ಅವರು ಭಗವಂತನ ಶಾಸನದಂತೆ ಕಾರ್ಯನಿರ್ವಹಿಸುವವರು. ಅವರಾಗಲಿ ಅವರು ಮಾಡುವ ಕಾರ್ಯವಾಗಲಿ ನಮ್ಮ ಕಣ್ಣುಗಳಿಗೆ ಕಾಣಿಸುವುದಿಲ್ಲ. ಆದರೆ ಅವರು ನಮಗೆ ಕೊಡುವ ರಕ್ಷಣೆ ಅಥವಾ ತೊಂದರೆಗಳನ್ನು ಮಾತ್ರ ಅನುಭವಿಸುತ್ತೇವೆ. ದೇವತೆಗಳಿಂದ ಆಗುವ ಬದುಕಿನ ಕಷ್ಟ ನಷ್ಟಗಳನ್ನು ಎಲ್ಲರೂ ತಿಳಿಯಲು ಸಾಧ್ಯವಾಗುವುದಿಲ್ಲ. ಯಾರು ಭಗವಂತನ ಚಿಂತನೆಯಲ್ಲಿ ಮಗ್ನರಾಗಿರುತ್ತಾರೋ, ಸದಾಚಾರ ಸಂಪನ್ನರಾಗಿರುತ್ತಾರೋ ಅಂಥವರು ಮಾತ್ರ ಅನುಭವದಿಂದ ಕಾಣುತ್ತಾರೆ. ಅದಕ್ಕೆ ನಮ್ಮ ಪ್ರಾಚೀನ ಋಷಿಗಳು ಈ ಜಗತ್ತನ್ನು ದೇವತಾತ್ಮಕವೆಂದು ಉದ್ಘೋಷಿಸಿದ್ದಾರೆ. ಹಾಗಾದರೆ ಭಗವಂತನ ಶಾಸನವು ಜಗತ್ತಿಗೆ ಅವನ ಇಷ್ಟದಂತೆ ಕಷ್ಟವೋ ದುಃಖವೋ ಸುಖವೋ ಕೊಡುವುದಾಗಿದೆಯಾ ಎಂದರೆ ಹಾಗಲ್ಲ. ಭಗವಂತ ಎಂದರೆ ಸರ್ವರಕ್ಷಕ. ಭಗವಂತನಿಗಿಂತ ಹೆಚ್ಚು ರಕ್ಷಣೆ ಕೊಡುವವರು, ಹೆಚ್ಚು ಪೋಷಣೆ ಮಾಡುವವರು ಇಡೀ ಜಗತ್ತಿನಲ್ಲೇ ಯಾರೂ ಇಲ್ಲ. ಭಗವಂತನು ಕರುಣಾಮಯಿ ಆಗಿದ್ದರೆ ದೇವತೆಗಳೇಕೆ ಭಗವಂತನ ಶಾಸನ ಎಂದು ಜೀವಿಗಳಿಗೆ ಬಾಧೆಗಳನ್ನು, ರೋಗಗಳನ್ನು, ಸುಖ ಸಂತೋಷಗಳನ್ನು ಏಕೆ ಕೊಡುತ್ತಾರೆ ಎಂದು ನಾವು ಶಂಕಿಸಿದರೆ, ದೇವತೆಗಳ ಕಾರ್ಯವೈಖರಿಯಲ್ಲಾಗಲಿ ಭಗವಂತನ ಶಾಸನದಲ್ಲಾಗಲಿ ಸ್ವಾರ್ಥತೆ ಇಲ್ಲ. ಭಗವಂತನ ಶಾಸನವೆಂದರೆ ಧರ್ಮ. ಧರ್ಮಾಚರಣೆಯೇ ಜಗತ್ತಿನ ರಕ್ಷಣೆಗೆ ಜೀವನಾಡಿ. ಸರ್ವೇ ಜನಾಃ ಸುಖಿನೋ ಭವಂತು ಧರ್ಮಾಚರಣೆಯ ಸೂತ್ರ. ಜಗತ್ತಿನಲ್ಲಿರುವ ಯಾವುದೇ ಜೀವಿಗೂ ತೊಂದರೆ ಆಗದಂತೆ ನಡೆಯುವ ಸೂಕ್ಷ್ಮತೆಗಳನ್ನು ತಿಳಿಸುವುದೇ ಧರ್ಮ. ಈ ಜಗತ್ತಿನ ಮಾನವನಿಗೆ ಬದುಕಲು ಮೂರು ಮಾರ್ಗಗಳಿದೆ ಎಂದು ಋಷಿಗಳು ತಿಳಿಸಿದ್ದಾರೆ. ಅವು ಯಾವೆಂದರೆ, ಒಂದು ಧರ್ಮ ಮಾರ್ಗ, ಎರಡು ಅಧರ್ಮ ಮಾರ್ಗ, ಮೂರು ಮುಕ್ತಿ ಮಾರ್ಗ. ಮನುಷ್ಯನು ತಾನು ಬದುಕಲು ಈ ಮೂರರಲ್ಲಿ ಯಾವುದಾದರೂ ಒಂದರಲ್ಲಿ ಹೆಚ್ಚು ಆಸಕ್ತಿ ವಹಿಸಿ ಆ ಮಾರ್ಗದಲ್ಲಿ ಬದುಕುತ್ತಾನೆ.
ಧರ್ಮಾವಲಂಬಿಯಾಗಿ ಬದುಕಿದರೆ ಜನ್ಮ ಸಾಫಲ್ಯ. ಜನ್ಮ ಸಾಫಲ್ಯ ಪಡೆದು ನರಕಯಾತನೆಯಿಂದ ದೂರವಾಗುತ್ತಾನೆ, ಪುಣ್ಯಶಾಲಿಯಾಗುತ್ತಾನೆ. ಅದು ಬಿಟ್ಟು ಅಧರ್ಮದ ಹಾದಿಯಲ್ಲಿ ಬದುಕಿದರೆ ದೇವತೆಗಳಿಂದ ಶಿಕ್ಷೆಗೆ ಗುರಿಯಾಗುತ್ತಾನೆ, ಪಾಪಿಷ್ಠನಾಗುತ್ತಾನೆ, ನರಕವಾಸಿಯಾಗುತ್ತಾನೆ. ಇನ್ನು ಮೂರನೆಯ ಮಾರ್ಗಾವಲಂಬಿಯಾದರೆ ಎಲ್ಲ ರೀತಿಯ ಸುಖ ದುಃಖ ಮೊದಲಾದ ಜೀವಿ ಅನುಭವಿಸುವ ದ್ವಂದ್ವಗಳಿಂದ ಸಂಪೂರ್ಣ ಮುಕ್ತಿ ಅಂದರೆ ಬಿಡುಗಡೆ ಹೊಂದಿ ಹುಟ್ಟು ಸಾವು ಇಲ್ಲದ ಪದವಿ ಪಡೆದು ಮುಕ್ತನಾಗುತ್ತಾನೆ. ಮಕ್ಕಳೇ, ಇದನ್ನೇ ಜೀವನ ಚಕ್ರ ಎಂದು ಹೇಳುವುದು. ಮನುಷ್ಯನಾಗಿ ಹುಟ್ಟಿದವನು ಎಚ್ಚರಿಕೆ ತಪ್ಪಿ ಧರ್ಮ ಅಧರ್ಮದ ಬಗ್ಗೆ ಅಸಡ್ಡೆಯಿಂದ ವರ್ತಿಸಿದರೆ ಅದರ ಪಾಪದ ಫಲವನ್ನು ಈ ಶರೀರದಲ್ಲೋ ಅಥವಾ ಮುಂದಿನ ಶರೀರಗಳಲ್ಲೋ ಅನುಭವಿಸಲೇಬೇಕು, ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಇದೇ ಭಗವಂತನ ಶಾಸನ. ದೇವತೆಗಳು ಈ ಶಾಸನಕ್ಕೆ ಅನುಸಾರವಾಗಿ ಪಾಪ ಪುಣ್ಯ ಜೀವಿಗಳಿಗೆ ಸುಖ ಸಂತೋಷ ಸಮೃದ್ಧಿಯನ್ನು, ದುಃಖ ದಾರಿದ್ರ್ಯ ಸಂಕಟ ರೋಗ ಶತ್ರುಗಳು ಹೀಗೆ ಅನೇಕ ಬಗೆಯ ಶಿಕ್ಷೆಗಳನ್ನು ಕೊಡುತ್ತಾರೆ. ಮಕ್ಕಳೇ, ನಾವು ಬಡತನ ಅನುಭವಿಸುತ್ತಿರುವುದು ನಾವು ಯಾವುದೋ ಜನ್ಮದಲ್ಲಿ ಮಾಡಿದ ಪಾಪದ ಫಲ. ಅದಕ್ಕಾಗಿ ವ್ಯಥೆ ಪಡಬಾರದು. ದೇವತಾ ಅನುಗ್ರಹ ಹೇಗಿದೆಯೋ ಹಾಗೆ ಬದುಕು ಸಾಗುತ್ತಿರುತ್ತದೆ. ಅದನ್ನು ಸಂತೋಷದಿಂದ ಸ್ವೀಕರಿಸುವ ಬುದ್ಧಿ ಪಡೆಯಬೇಕು. ನಮಗೆ ಹಣದ ಸೌಲಭ್ಯವಿಲ್ಲ, ಆದ್ದರಿಂದ ನಾವು ಬಡವರು. ಚಿಂತಿಸಬಾರದು. ನಮಗೆ ಸಿಕ್ಕಿರುವ ಸೌಲಭ್ಯದಲ್ಲೇ ಸಂತೋಷದಿಂದ ಇರಬೇಕು. ದೊರೆಯದಿದ್ದಕ್ಕೆ ದುಃಖ ಪಡಬಾರದು. ಮಕ್ಕಳೇ, ಈ ದಿನ ವಿಶೇಷ ಪಾಠ ಕಲಿತಿದ್ದೀರಿ. ಇದೇ ಜೀವನಕ್ಕೆ ಅವಶ್ಯಕವಾಗಿ ಕಲಿಯಲೇಬೇಕಾದ ವಿದ್ಯೆ. ಇನ್ನು ಸಂತೋಷವಾಗಿ ಮಲಗಿರಿ. ಮಕ್ಕಳು ಹೇಳುತ್ತಾರೆ, ಅಮ್ಮ ನೀನು ಎಷ್ಟು ಜಾಣೆ, ನಮಗೆ ಸಂತೋಷವನ್ನು ತಂದುಕೊಟ್ಟೆ. ನಾವು ಅಳುವುದನ್ನು ಬಿಟ್ಟು ನೀನು ಹೇಳಿದಂತೆ ಸಂತೋಷ ಪಡುತ್ತೇವೆ. ಪ್ರತಿದಿನ ಒಂದೊಂದು ಬಗೆಯ ಕತೆ ಹೇಳಬೇಕು ಎಂದು ಹೇಳಿ ಮಲಗಿದರು. ಈ ಕತೆ ನೋಡಿದವರು ಕೇಳಿದವರು ಜೀವನದ ರಹಸ್ಯ ಅರಿಯಬೇಕು. ಒಳ್ಳೆಯದನ್ನು ನಾಲ್ವರಲ್ಲಿ ಹಂಚಿಕೊಳ್ಳಿ.